ಏಕತಾ ಮೇ ಅನೇಕತಾ, ಅನೇಕತಾವೋ ಮೇ ಭೀ ಏಕತಾ, ಯಹಿ ಭಾರತೀಯೋಂ ಕಿ ವಿಶೇಷತಾ. ಒಂದೇ ದೇಶದಲ್ಲಿ ಅನೇಕ ಮತ ಸಂಪ್ರದಾಯಗಳು, ಅನೇಕ ಮತ ಸಂಪ್ರದಾಯಗಳಿದ್ರೂ ಕೂಡ ನಾವೆಲ್ಲರೂ ಒಂದನ್ನುವಂಥ ವಿಶಿಷ್ಟವಾದ ಭಾವನೆ ಇರೋದು ಜಗತ್ತಿನ ಯಾವುದಾದ್ರೂ ರಾಷ್ಟ್ರದಲ್ಲಿದ್ದರೆ ಅದು ಕೇವಲ ಭಾರತ ರಾಷ್ಟ್ರದಲ್ಲಿ ಅನ್ನೋದನ್ನು ನಾವು ಮರಿಬಾರ್ದು. ಈ ದೇಶದ ಹಲವಾರು ಧರ್ಮ ದರ್ಶನ ಮತ ಸಂಪ್ರದಾಯಗಳಲ್ಲಿ ವೀರಶೈವ ಲಿಂಗಾಯತವು ಕೂಡ ಒಂದು ವಿಶಿಷ್ಟವಾಗಿರುವಂಥ ಧರ್ಮ, ಒಂದು ವಿಶಿಷ್ಟವಾಗಿರುವಂತಹ ಸಂಪ್ರದಾಯ, ಮತ. ಈ ಧರ್ಮದ ಸ್ಥಾಪನೆ ಆಗಿರೋದು ಯಾವ ಉದ್ದೇಶಕ್ಕಾಗಿ ಅಂದ್ರೆ, ಧರ್ಮವನ್ನು ಸ್ಥಾಪನೆ ಮಾಡಲಿಕ್ಕೆ ಭೂಲೋಕಕ್ಕೆ ತೆರಳುವಾಗ ರೇಣುಕಾದಿ ಪಂಚ ಆಚಾರ್ಯರಿಗೆ ಶಿವ ಆದೇಶ ಮಾಡಿದ್ದೇನು ಅಂತ ಕೇಳಿದ್ರೆ, ಸ್ಥಾಪಯಿಷ್ಯಸಿ ಭೂಲೋಕೆ ಸರ್ವೇಷಾಂ ಹಿತಕಾರಕಂ, ಸರ್ವೇಷಾಂ ಹಿತಕಾರಕಂ. ಜಗತ್ತಿನ ಎಲ್ಲ ಜನರಿಗೆ ಹಿತವನ್ನು ಉಂಟು ಮಾಡುವಂತಹ ವೀರಶೈವ ಧರ್ಮವನ್ನು ನೀವು ಸ್ಥಾಪನಾ ಮಾಡಬೇಕು ಅಂತ ಶಿವ ಆದೇಶ ಮಾಡಿದ್ದಾನೆ. ಈ ಧರ್ಮವನ್ನು ಯಾರು ಸ್ವೀಕಾರ ಮಾಡ್ತಾರೋ ಅವ್ರಿಗೆ ಅಷ್ಟೇ ಅಲ್ಲ, ಜಗತ್ತಿನಲ್ಲಿರುವ ಎಲ್ಲರಿಗೂ ಹಿತವನ್ನು ಉಂಟು ಮಾಡುವಂಥ ಒಂದು ವಿಶಿಷ್ಟವಾದ ಧರ್ಮವನ್ನು ನೀವು ಸ್ಥಾಪಿಸಬೇಕು ಅಂತ ಆಚಾರ್ಯರಿಗೆ ಪರಮಾತ್ಮ ಆದೇಶ ಮಾಡಿರುವಂತಹದ್ದನ್ನು ನಾವು ಗಮನಿಸಬಹುದು ಗಮನಿಸಬಹುದು. ಇಂತಹ ವಿಶಿಷ್ಟವಾದ ಧರ್ಮ ಅದು veerashaiva-lingayat ಧರ್ಮ. ವೀರಶೈವ-ಲಿಂಗಾಯತ ಧರ್ಮದ ಪರಿಭಾಷೆಗಳನ್ನು, ಲಕ್ಷಣಗಳನ್ನು, ವಿವರಣೆಗಳನ್ನು, ಈ ಧರ್ಮದ ತತ್ವಸಿದ್ಧಾಂತವನ್ನು ಪ್ರತಿಪಾದನೆ ಮಾಡುವಂತಹ ಅನೇಕ ಗ್ರಂಥಗಳಲ್ಲಿ ನಾವು ನೋಡ್ಕೊಂಡು ಬರ್ತೀವಿ. ಅವುಗಳಲ್ಲಿ ಮುಖ್ಯವಾಗಿ ವೀರಶೈವ ಅನ್ನುವಂತಹ ಶಬ್ದವನ್ನು ವಿಶ್ಲೇಷಣೆ ಮಾಡುವ ಮೂರು ಪರಿಭಾಷೆಗಳನ್ನು ನಾವು ಉಲ್ಲೇಖ ಮಾಡಬಹುದು.
ವೀರಶೈವ ಅಂದರೆ ಯಾರು, ಯಾರನ್ನ ವೀರಶೈವರು ಅಂತ ಕರಿಬೇಕು ಅನ್ನೋದನ್ನು ಈ ಧರ್ಮದ ಗ್ರಂಥಗಳು ಸಾರಿ ಸಾರಿ ಹೇಳಿದ್ದಾವೆ. ಮೂರು ಪ್ರಕಾರದ ಪರಿಭಾಷೆಗಳನ್ನು ಬೇರೆ ಬೇರೆ ಗ್ರಂಥಗಳಲ್ಲಿ ನಾವು ನೋಡಲಿಕ್ಕೆ ಸಾಧ್ಯ ಇದೆ. ಮೊದಲನೇದು ದಾರ್ಶನಿಕವಾಗಿರುವಂತಹ ಪರಿಭಾಷೆ, ಎರಡನೆಯದು ಧಾರ್ಮಿಕವಾಗಿರುವಂತಹ ಪರಿಭಾಷೆ, ಮೂರನೆಯದು ಸಾಮಾಜಿಕವಾಗಿರುವಂತಹ ಪರಿಭಾಷೆ. ದಾರ್ಶನಿಕವಾದ ಪರಿಭಾಷೆಯಲ್ಲಿ ವೀರಶೈವರಾದವರು ಪ್ರಮುಖವಾಗಿ ಏನನ್ನ ತಿಳ್ಕೊಳ್ಬೇಕು ಅನ್ನೋದನ್ನು ಹೇಳ್ತಾರೆ. ಧಾರ್ಮಿಕವಾದ ಪರಿಭಾಷೆಯಲ್ಲಿ ವೀರಶೈವರಾದವರು ಧಾರ್ಮಿಕ ಆಚರಣೆಯಲ್ಲಿ ಏನನ್ನ ರೂಢಿಸಿಕೊಳ್ಳಬೇಕು ಅನ್ನೋದನ್ನು ಹೇಳ್ತಾರೆ. ಸಾಮಾಜಿಕ ಪರಿಭಾಷೆಯಲ್ಲಿ ವೀರಶೈವರಾದವರು ಇತರ ಸಮುದಾಯದಗಳ ಜೊತೆಗೆ ಯಾವ ರೀತಿ ಇರಬೇಕು ಅನ್ನುವಂಥದ್ದನ್ನು ತಿಳಿಸ್ಕೊಡ್ತಾರೆ. ಮೊದಲನೇದಾದ ದಾರ್ಶನಿಕ ಪರಿಭಾಷೆಯನ್ನು ಈ ಧರ್ಮದ ಧರ್ಮಗ್ರಂಥವಾಗಿರುವಂತಹ ಶ್ರೀ ಸಿದ್ಧಾಂತ ಶಿಖಾಮಣಿಯಲ್ಲಿ ನಾವು ನೋಡಬಹುದು. ವಿ ಶಬ್ದೇನೋಚ್ಯತೆ ವಿದ್ಯಾ ಶಿವಜೀವೈಕ್ಯ ಬೋಧಿಕ ತಸ್ಯಾಂ ರಮಂತೆ ಯೇ ಶೈವಾಃ ವೀರಶೈವಾಸ್ತು ತೇ ಮತಾಃ ವೀರಶೈವಾಸ್ತು ತೇ ಮತಾಃ. ವೀರಶೈವ ಅನ್ನೋ ಶಬ್ದದಲ್ಲಿ ಎಷ್ಟು ಅಕ್ಷರಗಳದಾವು? ವೀರಶೈವ ಅನ್ನೋ ಶಬ್ದದಲ್ಲಿ ಎಷ್ಟು ಅಕ್ಷರ ಅದಾವು? ನಾಲ್ಕು ಅಕ್ಷರಗಳದಾವು. ಎರಡೆರಡು ಅಕ್ಷರಗಳ ಒಂದೊಂದು ಗುಂಪು ಮಾಡಿದ್ರೆ ಒಂದು ವೀರ, ಮತ್ತೊಂದು ಶೈವ ಅಂತ ಆಗ್ತದೆ. ಇದರೊಳಗೆ ಶೈವ ಅಂತ ಅನ್ನೋದನ್ನು ಮೊದಲು ನಾವು ಈಗ ತಿಳ್ಕೊಂಡು ಬಿಡೋಣ. ಶೈವ ಅಂದ್ರೆ ಶಿವನನ್ನ ಉಪಾಸನೆ ಮಾಡುವವರು, ಶಿವನನ್ನ ಪೂಜೆ ಮಾಡುವವರು, ಶಿವನನ್ನ ಆರಾಧನೆ ಮಾಡುವವರನ್ನ ಶೈವರು ಶೈವರು ಅಂತ ಕರೀತಾರ. ಹಾಗಾದ್ರೆ ವೀರ ಅಂದ್ರೆ ಏನು? ಶಬ್ದಕೋಶದಲ್ಲಿ ವೀರ ಅನ್ನೋ ಶಬ್ದಕ್ಕೆ ಬೇರೆ ಅರ್ಥ ಇದೆ. ವೀರ ಅಂದ್ರೆ ಅವನು ದೈಹಿಕವಾಗಿ ಬಲಶಾಲಿ ಆಗಿರಬೇಕು, ಗಟ್ಟಿಮುಟ್ಟಾಗಿರಬೇಕು. ಇನ್ನೂ ಸರಳವಾಗಿ ಹೇಳಬೇಕು ಅಂದ್ರೆ ಪ್ರಸಂಗ ಅಂದ್ರೆ ಒಂದು ನಾಲ್ಕು ಜನರನ್ನು ಒಂದು ಕೈ ನೋಡ್ಕೊಳ್ಳುವಂಗಿರ್ಬೇಕು ಅವನು. ಅಂಥವನನ್ನು ನಾವು ಲೌಕಿಕವಾಗಿ ವೀರ ವೀರ ಅಂತ ಕರಿತೀವಿ. ಆದರೆ ವೀರಶೈವ ಅನ್ನೋ ಶಬ್ದದಲ್ಲಿ ಬರುವಂತಹ ವೀರ ಅನ್ನೋ ಪದಕ್ಕೆ ಬೇರೆನೇ ಅರ್ಥ ಇರೋದು. ವಿ ಅಂದ್ರೆ ವಿ ಶಬ್ದೇ ನೋಚ್ಯತೆ ವಿದ್ಯಾ. ವಿ ಅಂದ್ರ ವಿದ್ಯೆ ಅಂತ ಅರ್ಥ. ವಿ ಅಂದ್ರ ವಿದ್ಯೆ. ಎಂಥ ವಿದ್ಯೆ? ಶಿವಜೀವೈಕ್ಯ ಬೋಧಿಕಾ ವಿದ್ಯಾ. ಶಿವ ಜೀವರ ಸಾಮರಸ್ಯವನ್ನು ಬೋಧಿಸುವಂಥ ವಿದ್ಯೆ. ಜೀವ ಬೇರೆ, ಪರಮಾತ್ಮ ಬೇರೆ, ಅಂಗ ಬೇರೆ, ಲಿಂಗ ಬೇರೆ, ಜೀವ ಬೇರೆ, ದೇವ ಬೇರೆ ಅಂತ ಹೇಳೋದಲ್ಲ. ಅವನಿಂದಲೇ ಈ ಜೀವಾತ್ಮ ಬಂದಿರೋಣದರಿಂದ, ಅವನ ಸ್ವರೂಪವೇ ಇವನೂ ಆಗಿರೋಣದರಿಂದ, ಆಣವ ಮಾಯಾ ಕಾರ್ಮಿಕ ಅನ್ನೋ ಮೂರು ಮಲಗಳ ಆವರಣವನ್ನು ಹರಿದು ಹಾಕಿಬಿಟ್ರೆ ಈ ಜೀವಾತ್ಮ ಪರಮಾತ್ಮನ ಸ್ವರೂಪನೇ ಇದ್ದಾನೆ ಅನ್ನುವಂತಹ ವಿದ್ಯೆ ಅದು ವಿ ಅನ್ನೋದರ ಶಬ್ದದಿಂದ ಹೇಳಲ್ಪಡುತ್ತದೆ. ಇಂತಹ ಶಿವಜೀವರು ಒಂದೇ ಅನ್ನುವಂತಹ ಸಾಮರಸ್ಯವನ್ನು ಬೋಧಿಸುವಂತಹ ವಿದ್ಯೆಯಲ್ಲಿ ರ ಅಂದ್ರೆ ರಮಿಸುತ್ತಾನೆಯೋ, ಆನಂದಿಸುತ್ತಾನೆಯೋ, ಇಂಥ ಒಂದು ಆಧ್ಯಾತ್ಮ ವಿದ್ಯೆಯನ್ನು ಗುರುವಿನ ಮುಖಾಂತರ ಪಡೆದುಕೊಂಡು ಆ ವಿದ್ಯೆಯಲ್ಲಿ ಯಾವ ಶಿವಭಕ್ತ ಆನಂದ ತುಂದಿಲನಾಗಿರುತ್ತಾನೆಯೋ ಅವನನ್ನು ವೀರಶೈವ ವೀರಶೈವ ಅಂತ ಕರಿಬೇಕು. ಇದು ವೀರಶೈವ ಶಬ್ದದ ದಾರ್ಶನಿಕವಾಗಿರುವಂಥ ಪರಿಭಾಷೆ. ಆಮೇಲೆ ವೀರಶೈವ ಶಬ್ದದ ಧಾರ್ಮಿಕ ಪರಿಭಾಷೆ ಯಾವುದು? ಧಾರ್ಮಿಕವಾಗಿ ಏನನ್ನ ಆಚರಣೆ ಮಾಡುವವನಿಗೆ ನಾವು ವೀರಶೈವರು ಅಂತ ಕರಿಬೇಕು ಅನ್ನೋದನ್ನು ವೇದವ್ಯಾಸರು ಬರೆದಿರುವಂತಹ ಏನು ಹದಿನೆಂಟು ಪುರಾಣಗಳದಾವಲ್ಲ, ಅದರೊಳಗೆ ಸ್ಕಂದ ಪುರಾಣ ಅಂತ ಒಂದು ಪುರಾಣ. ಆ ಸ್ಕಂದ ಪುರಾಣಕ್ಕೆ ಸಂಬಂಧಪಟ್ಟಿರುವಂತಹ ಅನೇಕ ಸಂಹಿತೆಗಳಲ್ಲಿ ಶಂಕರ ಸಂಹಿತ ಅಂತ ಒಂದು ಸಂಹಿತೆ. ಆ ಸಂಹಿತೆಯಲ್ಲಿ ವೀರಶೈವ ಶಬ್ದದ ಧಾರ್ಮಿಕ ಪರಿಭಾಷೆಯನ್ನು ಕೊಡಲಾಗಿದೆ. ಸ್ವಲ್ಪ ನೀವೆಲ್ಲ ವಿಚಾರ ಮಾಡ್ರಿ, ವೇದವ್ಯಾಸರ ಕಾಲ ಯಾವುದು? ಮಹಾಭಾರತದ ಸಮಯದಲ್ಲಿ, ಮಹಾಭಾರತದ ಆರಂಭದಲ್ಲಿ ವೇದವ್ಯಾಸರಿದ್ದವರು. ಆ ವೇದವ್ಯಾಸರು ಬರೆದಿರುವಂತಹ ಹದಿನೆಂಟು ಪುರಾಣಗಳಲ್ಲಿ ಇರುವ ಸ್ಕಂದ ಪುರಾಣದ ಶಂಕರ ಸಂಹಿತೆಯಲ್ಲಿಯೇ ವೀರಶೈವ ಶಬ್ದದ ಧಾರ್ಮಿಕ ಪರಿಭಾಷೆ ನಮಗೆ ನೋಡಲಿಕ್ಕೆ ಸಿಗ್ತದೆ. ಅಂದ್ರೆ ವೀರಶೈವ ಧರ್ಮ ಎಷ್ಟು ಪ್ರಾಚೀನ, ಎಷ್ಟು ಸನಾತನ ಅನ್ನುವಂಥದ್ದನ್ನು ನಾವು ಸ್ಪಷ್ಟವಾಗಿ ತಿಳಿದುಕೊಳ್ಳಲಿಕ್ಕೆ ಸಾಧ್ಯ ಇದೆ. ಆ ಶಂಕರ ಸಂಹಿತೆಯಲ್ಲಿ ಹೇಳಿದ ಮಾತೇನು ಅಂದ್ರೆ, ಯೋ ಹಸ್ತಪೀಠೆ ನಿಜಮಿಷ್ಟಲಿಂಗಂ ವಿನ್ಯಸ್ಯ ತಲ್ಲೀನ ಮನಃ ಪ್ರಚಾರ ಬಾಹ್ಯಕ್ರಿಯಾ ಸಂಕುಲ ನಿಷ್ಪೃಹಾತ್ಮ ಸಂಪೂಜಯತ್ಯಂಗ ಸ ವೀರಶೈವ ಸ ವೀರಶೈವ. ವೇದವ್ಯಾಸರ ಕಾಲಕ್ಕೆ ಅವರನ್ನು ಯಾರಾದರೂ ಕೇಳಿರಬಹುದು. ವೀರಶೈವರು ವೀರಶೈವರು ಅಂತ ಬಹಳ ಜನ ಹೇಳ್ಕೊಳ್ತಾರ, ಯಾರು ವೀರಶೈವರು ಅಂತ. ಅದಕ್ಕೆ ವೇದವ್ಯಾಸರು ಹೇಳಿದ ಮಾತೇನು ಅಂದ್ರೆ, ಯಾವ ವ್ಯಕ್ತಿ, ಸ್ವಲ್ಪ ಲಕ್ಷ ಕೊಟ್ಟು ಕೇಳ್ರಿ, ಯಾರು ವೀರಶೈವರು ಅನ್ನೋದನ್ನು ಎಷ್ಟು ಚೆನ್ನಾಗಿ ಹೇಳ್ತಾರೆ. ಈ ಮಾತನ್ನು ಆಧಾರವಾಗಿಟ್ಕೊಂಡು ನಾವು ವೀರಶೈವರು ಹೌದೋ ಅಲ್ಲೋ ಅನ್ನೋದನ್ನು ನೀವೇ ಆತ್ಮಾವಲೋಕನ ಮಾಡ್ಕೋಬೇಕು. ಅಷ್ಟು ಚಲೋ ಹೇಳ್ತಾರೆ ಅವರು. ಯಾರು ವೀರಶೈವರು? ಯಾವ ವ್ಯಕ್ತಿ ಗುರುಗಳ ಬಳಿಗೆ ಹೋಗಿ ಸೇವಾದಿಗಳ ಮೂಲಕ ಗುರುಗಳನ್ನು ಪ್ರಸನ್ನಗೊಳಿಸಿ ಪ್ರಸನ್ನ ಚಿತ್ತರಾಗಿರುವಂತಹ ಗುರುಗಳಿಂದ ಲಿಂಗ ದೀಕ್ಷೆಯನ್ನು ಪಡೆದುಕೊಂಡು ಗುರು ದೀಕ್ಷೆಯಲ್ಲಿ ಕರುಣಿಸಿರುವಂತಹ ಇಷ್ಟಲಿಂಗವನ್ನು ದೇಹದ ಮೇಲೆ ಯಾವಾಗಲೂ ಧರಿಸಿಕೊಂಡು ದೇಹದ ಮೇಲೆ ಧರಿಸಿಕೊಂಡಿರುವಂತಹ ಆ ಇಷ್ಟಲಿಂಗವನ್ನು ತನ್ನ ವಾಮಹಸ್ತದಲ್ಲಿ ಯೋ ಹಸ್ತಪೀಠೆ ಎಡಗೈಯಲ್ಲಿ ಇರಿಸಿಕೊಂಡು ಉಪಲಬ್ಧವಿರುವ ಸಾಮಗ್ರಿಗಳ ಮೂಲಕ ಆ ಲಿಂಗವನ್ನು ಪೂಜೆ ಮಾಡಿ ಆ ಲಿಂಗವನ್ನು ತದೇಕ ಚಿತ್ತದಿಂದ ನೋಡ್ತಾ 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 ತನ್ನ ಮನಸ್ಸಿನ ಎಲ್ಲ ವೃತ್ತಿಗಳನ್ನು ಲಿಂಗದಲ್ಲಿಯೇ ಕೇಂದ್ರೀಕರಿಸಿ ಯಾವ ವ್ಯಕ್ತಿ ಪ್ರತಿದಿನ ತಪ್ಪದೆ ಆ ಲಿಂಗವನ್ನು ಪೂಜೆ ಮಾಡುತ್ತಾನೆಯೋ ಅವನು ವೀರಶೈವ, ಅವನು ವೀರಶೈವ. ಇದು ವರಗಲ್ ವೀರಶೈವರಿಗೆ. ನಾವು ಪಕ್ಕಾ ವೀರಶೈವರು ಅದಿವೋ ಇಲ್ಲೋ ಅನ್ನೋದನ್ನು ಇದನ್ನು ಅಪ್ಲೈ ಮಾಡ್ಕೊಂಡು ನೋಡಿಬಿಡ್ಬೇಕು ಒಮ್ಮೆ ಅಷ್ಟೆ. ಬಹಳ ಜನ ಏನು ತಿಳ್ಕೊಂಡಾರಂದ್ರೆ, ನಾವು ಲಿಂಗಾಯತರ ಹೊಟ್ಟೆಗೆ ಹುಟ್ಟಿವಿ, ಲಿಂಗಾಯತರ ಮನ್ಯಾಗ ಹುಟ್ಟಿವಿ, ಅದಕ್ಕೆ ನಾವು ಲಿಂಗಾಯತರು. ಇಲ್ಲ, ಮಾರ್ಕಸ್ ಬೆಳಂಗಿಲ್ಲ ಇದಕ್ಕೆ. ಲಿಂಗಾಯತರು ವೀರಶೈವರು ಯಾವಾಗಂದ್ರೆ ಗುರುಗಳಿಂದ ದೀಕ್ಷಾ ಪಡ್ಕೊಂಡು ಕೊಳ್ಳಾಗ ಲಿಂಗ ಕಟ್ಕೊಂಡು ದಿನಾಲೂ ಲಿಂಗ ಪೂಜೆ ಮಾಡ್ಕೊಂಡ್ರೆ ಮಾತ್ರ ವೀರಶೈವರು ಲಿಂಗಾಯತರು ಆಗ್ಲಿಕ್ಕೆ ಬರ್ತದಂತ ವೇದವ್ಯಾಸರು ಹೇಳ್ಯಾರ ಐದು ಸಾವಿರ ವರ್ಷಗಳ ಹಿಂದೆ ಮಹಾಭಾರತದ ಕಾಲದಲ್ಲಿ ಹೇಳ್ಯಾರ. ಅದಕ್ಕೆ ನಾವೆಲ್ಲ ಪಕ್ಕಾ ವೀರಶೈವರಾಗ್ಬೇಕು, ಹೌದಿಲ್ಲ? ಏನು ಹೆಸರಿಗೆ ವೀರಶೈವರಾಗಬೇಕು? ಹೆಸರಿಗೆ ವೀರಶೈವರಾದ್ರೆ ಏನೂ ಪ್ರಯೋಜನ ಇಲ್ಲ. ಹೆಸರಿಗೆ ವೀರಶೈವರಾಗೋದು ಹೆಂಗಂದ್ರೆ, ಅದು ಬಂದೂಕಿರ್ಲಾರ್ದ ಲೈಸೆನ್ಸ್ ಇಟ್ಕೊಂಡು ತಿರುಗಾಡ್ದಂಗೆ. ಅದು ಬರೀ ಲೈಸೆನ್ಸ್ ತೊಗೊಂಡು ಏನು ಮಾಡೋದು? ಏನು ಪ್ರಯೋಜನ ಇರಂಗಿಲ್ಲ. ಇದು ವೀರಶೈವ ಶಬ್ದದ ಧಾರ್ಮಿಕವಾಗಿರುವಂಥ ಪರಿಭಾಷೆ. ಇನ್ನು ಮೂರನೇದು ವೀರಶೈವ ಶಬ್ದದ ಸಾಮಾಜಿಕ ಪರಿಭಾಷೆಯನ್ನು ನೀಲಕಂಠ ಶಿವಾಚಾರ್ಯರು ಅಂತ ಒಬ್ಬ ವಿದ್ವಾಂಸರು ಕ್ರಿಯಾಸಾರ ಅನ್ನುವಂತಹ ಗ್ರಂಥವನ್ನು ಬರೆದಿದ್ದಾರೆ. ಆ ಗ್ರಂಥದಲ್ಲಿ ವೀರಶೈವ ಶಬ್ದದ ಸಾಮಾಜಿಕ ಪರಿಭಾಷೆಯನ್ನು ನೀಡ್ತಾರೆ. ವಿ ಶಬ್ದೋ ವಿರೋಧಾರ್ಥ, ರ ಶಬ್ದ ರಹಿತಾರ್ಥಕ, ವಿರೋಧರಹಿತಂ ಶೈವಂ ವೀರಶೈವಂ ವಿದುರ್ಬುಧಃ, ವೀರಶೈವಂ ವಿದುರ್ಬುಧಃ. ವಿ ಅಂದ್ರ ವಿರೋಧ, ರ ಅಂದ್ರ ರಹಿತ. ವಿರೋಧ ಇಲ್ಲದೆ ಇರುವಂತಹ ಯಾವ ಶಿವಭಕ್ತನಿದ್ದಾನೆಯೋ ಅವನು ವೀರಶೈವ, ಅವನು ವೀರಶೈವ ಅಂತ ಸಾಮಾಜಿಕ ಪರಿಭಾಷೆಯನ್ನ ನೀಲಕಂಠ ಶಿವಾಚಾರ್ಯರು ಹೇಳಿದ್ದಾರೆ. ನಾವು ಬದುಕುವಂಥ ಈ ಪ್ರಪಂಚದಲ್ಲಿ ಅನೇಕ ಮತ ಸಂಪ್ರದಾಯವನ್ನು ಅನುಸರಿಸುವಂತಹ ಸಮುದಾಯಗಳಿರ್ತಾವೆ. ನಾವಷ್ಟೇ ಇರಂಗಿಲ್ಲ, ನಮ್ಮ ಜೊತೆಗೆ ಅವರವರ ಧರ್ಮವನ್ನು, ಅವರವರ ಸಂಪ್ರದಾಯವನ್ನು, ಅವರವರ ವಿಶಿಷ್ಟವಾಗಿರುವಂತಹ ಆರಾಧನೆಯನ್ನು ಅಳವಡಿಸಿಕೊಂಡಿರುವಂತಹ ಸಮುದಾಯಗಳಿರ್ತಾವೆ. ಅವ್ರ ಜೊತೆಗೆ ನಾವು ವಿರೋಧ ಮಾಡಂಗಿಲ್ಲ. ಸ್ವಧರ್ಮ ನಿಷ್ಠೆ, ಪರಧರ್ಮ ಸಹಿಷ್ಣುತೆ. ಅವ್ರು ಮಾಡುವಂಥ ಆಚರಣೆಯನ್ನು ಅವ್ರ ಪಾಡಿಗೆ ಅವರಿಗೆ ಮಾಡಲಿಕ್ಕೆ ಬಿಟ್ಟು ಧಾರ್ಮಿಕವಾಗಿ ಅವರನ್ನು ನಿಂದಿಸಲಾರ್ದನ, ಬೈಲಾರ್ದನ, ವಿರೋಧ ಮಾಡಲಾರ್ದನ ನಮ್ಮ ಧರ್ಮವನ್ನು ನಾವು ಪಾಲನೆ ಮಾಡೋದು, ಅವರ ಧರ್ಮವನ್ನು ಅವ್ರು ಪಾಲನೆ ಮಾಡ್ತಾ ಇರ್ತಾರ. ವ್ಯಾವಹಾರಿಕವಾಗಿ ಅವರು ಎಲ್ಲರ ಜೊತೆಗೆ ಯಾವ ಕಾರಣಕ್ಕೂ ವಿರೋಧ ಮಾಡಲಾರ್ದನ ಎಲ್ಲರ ಜೊತೆಗೆ ಪ್ರೀತಿಯಿಂದ ಬದುಕುವಂತಹ ಯಾವ ಶಿವಭಕ್ತನಿದ್ದಾನೆಯೋ ಅವನೇ ವೀರಶೈವ, ಅವನೇ ವೀರಶೈವ ಅನ್ನುವಂಥ ಮಾತನ್ನು ನೀಲಕಂಠ ಶಿವಾಚಾರ್ಯ ಬರ್ಕೊಂಡು ಬಂದ. ಅದಕ್ಕಾಗೇನೆ ಈ ಧರ್ಮದ ರಾಷ್ಟ್ರೀಯ ಪೀಠಗಳಾಗಿರುವಂಥ ಪಂಚಪೀಠಗಳ ಉದ್ಘೋಷ ವಾಕ್ಯ ಏನಿದೆ ಅಂತ ಕೇಳಿದ್ರೆ, ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅನ್ನುವಂಥದ್ದು ಈ ಧರ್ಮದ ಉದ್ಘೋಷ ವಾಕ್ಯ. ಅಂದರೆ ಎಲ್ಲ ಮನುಕುಲಕ್ಕೇನೆ ಒಳಿತನ್ನು ಬಯಸುವಂತಹ, ಜಗತ್ತಿನಲ್ಲಿ ಬಾಳು ಬದುಕುವವರು ಎಲ್ಲರಿಗೂ ಲೇಸಾಗಲಿ ಅನ್ನುವಂಥದ್ದನ್ನು ಹೇಳುವುದೇ ಅದು ವೀರಶೈವ ಧರ್ಮ ಸಿದ್ಧಾಂತ. ಈ ಧರ್ಮದ ಉದ್ಧಾರಕರಾಗಿರುವಂತಹ ಬಸವಾದಿ ಶಿವಶರಣರು ಕೂಡ ಸಕಲ ಜೀವಾತ್ಮರಿಗೆ ಲೇಸನೇ ಬಯಸುವ ಕೂಡಲ ಸಂಗನ ಶರಣರೇ ಕುಲಜರು ಅನ್ನುವಂಥ ಮಾತನ್ನು ಕೂಡ ಬರೆದುಕೊಂಡು ಬಂದವರಾಗಿದ್ದಾರೆ. ಆ ಹಿನ್ನೆಲೆಯಲ್ಲಿ ನಾವು ಪರಿಪೂರ್ಣ ವೀರಶೈವರಾಗಬೇಕು ಅಂದ್ರೆ ಶಿವ ಜೀವರ ಸಾಮರಸ್ಯವನ್ನು ಬೋಧಿಸುವಂತಹ ವಿದ್ಯೆಯನ್ನು ಸಂಪಾದನೆ ಮಾಡಿಕೊಂಡು ಅದರೊಳಗೆ ಆನಂದ ತತ್ಪರರಾಗಿರಬೇಕು. ಗುರುವಿನಿಂದ ದೀಕ್ಷೆಯನ್ನು ಪಡ್ಕೊಂಡು ಯಾವಾಗಲೂ ಲಿಂಗವನ್ನು ದೇಹದ ಮೇಲೆ ಧರಿಸಿಕೊಂಡು ದಿನಾಲೂ ತಪ್ಪದೆ ಆ ಲಿಂಗವನ್ನು ಪೂಜೆ ಮಾಡ್ತಾ ಇರಬೇಕು. ಯಾರ ಜೊತೆಗೂ ವಿರೋಧ ಮಾಡಲಾರ್ದನ್ನ ಎಲ್ಲರ ಜೊತೆಗೆ ಪ್ರೀತಿ ವಿಶ್ವಾಸದಿಂದ ಬದುಕುವುದನ್ನು ರೂಢಿಸಿಕೊಳ್ಬೇಕು. ಈ ಮೂರು ಸಂಗತಿಗಳನ್ನು ಅಳವಡಿಸಿಕೊಂಡ ವ್ಯಕ್ತಿ ಪರಿಪೂರ್ಣ ವೀರಶೈವ, ಪರಿಪೂರ್ಣ ಲಿಂಗಾಯತ ಅಂತ ಹೇಳಿ ಕರೆಸಿಕೊಳ್ಳೋದಕ್ಕೆ ಯೋಗ್ಯನಾಗ್ತಾನ ಅನ್ನೋ ಹಿನ್ನೆಲೆಯಲ್ಲಿ ನೀವೆಲ್ಲರೂ ಆ ಒಂದು ಸಂಗತಿಗಳನ್ನು ಅಳವಡಿಸಿಕೊಂಡು ಸಾಗಬೇಕು ಅನ್ನುವಂತಹ ಕರೆಯನ್ನು ಇವತ್ತಿನ ಮಹಾಪೂಜೆಯ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೆ ತಿಳಿಯಪಡಿಸ್ತಾ.